ಈ ವಿಡಿಯೋದಲ್ಲಿ ನಾನು 4ನೇ ತರಗತಿ ಗಣಿತ ಅಧ್ಯಾಯ 9 ಭಿನ್ನರಾಶಿ ಮತ್ತು ದಶಮಾಂಶ ಅಭ್ಯಾಸ 9.3 ಚರ್ಚಿಸುತ್ತೇನೆ. ಅಭ್ಯಾಸಕ್ಕೆ ಹೋಗುವ ಪೂರ್ವದಲ್ಲಿ ಈ ಮಾಹಿತಿಯನ್ನು ನೋಡಿ. ದಶಮಾಂಶಗಳು ಇಂಗ್ಲಿಷ್ನಾಗ ಡೆಸಿಮಲ್ಸ್ ಅಂತ ಹೇಳ್ತಾರ. ದಶಮಾಂಶಗಳು ಅಂದ್ರ ಪೂರ್ಣ ಸಂಖ್ಯೆಯಲ್ಲದ ಸಂಖ್ಯೆಗಳನ್ನ ಬರೆಯುವ ಒಂದು ವಿಧಾನ. ಇದು ದಶಮಾಂಶ ಬಿಂದು ಇಲ್ಲೈತಲ್ಲ, ಇದು ದಶಮಾಂಶ ಬಿಂದು ಬಳಸಿ ಪೂರ್ಣ ಸಂಖ್ಯೆ ಭಾಗವನ್ನ ಮತ್ತು ಭಿನ್ನ ರಾಶಿ ಭಾಗವನ್ನ ಅಥವಾ ಭಿನ್ನ ಭಾಗವನ್ನ ವಿಭಜಿಸುತ್ತದೆ. ನೋಡ್ರಿ, ಒಂದು ಪೂರ್ಣ ಸಂಖ್ಯೆ ಮತ್ತು ಒಂದು ಭಿನ್ನ ರಾಶಿ ಸಂಖ್ಯೆಯನ್ನ ವಿಭಜನೆ ಮಾಡೋದಕ್ಕ ಏನ್ ಮಾಡ್ತಾರ? ದಶಮಾಂಶ ಬಿಂದುವನ್ನ ಬಳಸ್ತಾರ. ಯಾವ ರೀತಿ ಈಗ ನೋಡೋಣ. ಉದಾಹರಣೆ 12.5, ಅದಕ್ಕ 12.5 ಅಂತ ಹೇಳ್ತೀವಿ. ಇಲ್ಲಿ ಪೂರ್ಣ ಭಾಗ 12.5 ದಶಮಾಂಶ ಭಾಗ, ಅದನ್ನ ಹೆಂಗ್ ಬರಿತೀವಿ? 5/10 ಅಂತ, ಅಥವಾ 10ನೇ 5 ಅಂತ ಓದ್ತೀವಿ ಅದನ್ನ. ದಶಮಾಂಶ ಸ್ಥಾನಮೌಲ್ಯ ಯಾವ ರೀತಿ ನೋಡ್ರಿ, ಸ್ಥಾನ ಹೆಸರು ಉದಾಹರಣೆ 12.345, 12.345. ಇಲ್ಲಿ 12 ಅನ್ನೋದು ಪೂರ್ಣ ಸಂಖ್ಯೆಯ ಭಾಗ ಆಯ್ತು. ಬಿಂದು 3 ಅಂದ್ರ ದಶಮಾಂಶ ಭಾಗ, 3 10ನೇ 3 ಅಂತ ಬರ್ತೀವಿ. 3 / 10 ಅಥವಾ 10ನೇ 3. ಇನ್ನ 0 ಪಾಯಿಂಟ್ ಬಿಂದು 04, ಬಿಂದು 04. ಇಲ್ಲಿ ನೋಡ್ರಿ, ಬಿಂದು ಇದು ಮುಗ್ದೈತಿ ಈಗ ಮೂರರದು, ಬಿಂದು 04, ಅದು ಶತಮಾನ ಅಂದ್ರ 100ನೇ 4 ಅಂತ ಬರಿತೀವಿ ಅದನ್ನ. ಇನ್ನ ಬಿಂದು 005, ಇಲ್ಲಿ ನೋಡ್ರಿ, ಬಿಂದು 005, ಇದನ್ನ ನಾವ್ ಹೆಂಗ್ ಬರ್ತೀವಿ ಅಂದ್ರ 1005, 1000ನೇ 5 ಅಂತ ಓದ್ತೀವಿ. ಸಹಸ್ರಮಾನ, ಅದ್ರ ಹೆಸರು ಸಹಸ್ರಮಾನ, 1000ನ 5, 1000ನೇ 5. ಓದುವ ವಿಧಾನ.
ಇನ್ನು ದಶಮಾಂಶಗಳು ಈಗ ಹೇಳ್ತಲ್ಲ, ಅಡಿಗೆ ಅನಿಲ, ಹೊಲೆಯುವ ಶರ್ಟ್ 2.5 ಮೀಟರ್ ಇವನ್ ವ್ಯಕ್ತಪಡಿಸೋದು. ಇಲ್ಲಿ ಒಂದು ವರ್ಗವನ್ನ ಕೊಟ್ಟರು ನೋಡ್ರಿ, ಇದು ಪೂರ್ಣ ವರ್ಗ, ಹೌದಾ? ಈ ವರ್ಗವನ್ನ 10 ಸಮಭಾಗಗಳಾಗಿ ಮಾಡಿ, ಇಲ್ಲಿ 10 ಸಮಭಾಗಗಳಾಗಿ ಮಾಡೈತಿ. ಒಂದು ಸಮಭಾಗಕ್ಕೆ ಬಣ್ಣ ಹಚ್ಚು. ಇಲ್ಲಿ ನೋಡ್ರಿ, ಒಂದು ಸಮಭಾಗಕ್ಕೆ ಬಣ್ಣ ಹಚ್ಚು, ಇಲ್ಲಿ ಒಂದು ಸಮಭಾಗಕ್ಕೆ ಬಣ್ಣ ಹಚ್ಚೈತಿ. ಇದನ್ನ 10ನೇ ಒಂದು ಭಿನ್ನರಾಶಿಯಲ್ಲಿ 10ನೇ ಒಂದು ಎಂದು ಬರೆಯುತ್ತೇವೆ. ಈಗ ಇಲ್ಲಿ ಬರ್ದೈತಲ್ಲ, ಇಲ್ಲಿ ಬಣ್ಣ ಹಚ್ಚೈತಲ್ಲ, 10 ಸಮಭಾಗಗಳಾಗಿ ಮಾಡೈತಿ, ಒಂದ್ ಭಾಗ ಬಣ್ಣ ಹಚ್ಚೈತಿ. ಇದನ್ನ ಏನ್ ಮಾಡ್ತೀವಿ? 10ನೇ ಒಂದು ಅಂತ ಭಿನ್ನರಾಶಿಯಲ್ಲಿ ಬರಿತೀವಿ. ಅದನ್ನ ದಶಮಾಂಶದಲ್ಲಿ 0.1, ಇದನ್ನ 0.1 ಅಂತ ಬರಿತೀವಿ. ಹೀಗೆ ಬರೆಯುವ ಕ್ರಮವನ್ನ ದಶಮಾಂಶ ಎನ್ನುತ್ತೇವೆ. ಇದನ್ನ 0.1 ಎಂದು ಓದುತ್ತೇವೆ. ಅದು 0.1 ಎಂದು ಓದುತ್ತೇವೆ. ಈಗ 10 ಭಾಗ ಮಾಡಿದ್ದಾಯ್ತು. ಇನ್ನು 100 ಭಾಗ ಮಾಡಿದ್ರೆ ಏನಾಗತ್ತ? ಇಲ್ಲಿ ನೋಡ್ರಿ, ಮೊದ್ಲು 10 ಭಾಗ ಇದ್ವಲ್ಲ, ಹಿಂಗ ಅಡ್ಡಗೆರೆ ಎಳೆದ್ರ 100 ಭಾಗ ಆಗ್ತವು. ಇದನ್ನ ಭಿನ್ನ ರಾಶಿಯಲ್ಲಿ ಹೆಂಗ್ ಬರಿತೀವಿ? 100ನೇ ಒಂದು ಎಂದು ಬರಿತೀವಿ. ಇದನ್ನ ದಶಮಾಂಶದಲ್ಲಿ 0.01 ಎಂದು ಬರೆಯುತ್ತೇವೆ. ಓದುವ ಕ್ರಮ 0.01. ನೋಡ್ರಿ, ಭಿನ್ನರಾಶಿಯನ್ನ ದಶಮಾಂಶದಲ್ಲಿ ಬರೆಯೋದು ಹೆಂಗ ಅಂತ ಹೇಳ್ಕೊಟ್ಬಿಡ್ತೀನಿ ಒಂದ್ಸರಿ. 100ನೇಯ ಒಂದು ಐತಲ್ಲ, ಕೆಳಗಡೆ 2 ಸೊನ್ನೆ ಅದವು, ಅಂದ್ರ ಮೇಲ್ಗಡೆ ಅಂಶದೊಳಗ 2 ಸ್ಥಾನ ಬಿಟ್ಟು ಬಿಂದು ಬರ್ಬೇಕು, ಬಲಗಡೆಯಿಂದ 2 ಸ್ಥಾನ ಬಿಟ್ಟು ಬಿಂದು ಬರ್ಬೇಕು ಅಂತ. ಒಂದು ಸ್ಥಾನ ಈ ಕಡೆಯಿಂದ ಬಲಗಡೆಯಿಂದ ನೋಡ್ರಿ, ಒಂದು ಸ್ಥಾನ 2 ಸ್ಥಾನ ಬಿಂದು ಬಂದೈತಿ. ಈ ರೀತಿ ಬರೆಯೋದು ಭಿನ್ನರಾಶಿಯನ್ನ ದಶಮಾಂಶದಲ್ಲಿ. ಕೆಳಗೆ 10 ಸಮಭಾಗಗಳ ಆಯತವನ್ನ ಕೊಟ್ಟಿದೆ, ಅದರಲ್ಲಿ ಒಂದು ಭಾಗಕ್ಕೆ ಮಾತ್ರ ಕೆಂಪು ಬಣ್ಣ ಹಚ್ಚು, ಇಲ್ಲೇ ಹಚ್ಚೈತಿ. ದಶಮಾಂಶದ ರೂಪದಲ್ಲಿ ಬರೆಯಲು ಛೇದದಲ್ಲಿರುವ ಸಂಖ್ಯೆಗಳನ್ನ ಗಮನಿಸು. ಒಟ್ಟು ಛೇದದಲ್ಲಿ ಎಷ್ಟು ಭಾಗಗಳದವು? 10. ಒಂದು ಭಾಗಕ್ಕೆ ಬಣ್ಣ ಹಚ್ಚೈತಿ. ನೋಡ್ರಿ, ಭಿನ್ನರಾಶಿಯಲ್ಲಿ 10ನೇ ಒಂದನ್ನ 10ನೇ ಒಂದು ಭಾಗ ಎಂದು ಹೇಳುತ್ತೇವೆ. ದಶಮಾಂಶವನ್ನ ಅಂದ್ರೆ ದಶಮಾಂಶ ರೂಪದಲ್ಲಿ 0 ಬಿಂದು, ಇದನ್ನ ಹೆಂಗ್ ಬರ್ತೀವಿ? 0.1 ಎಂದು ಹೇಳುತ್ತೇವೆ ಅಥವಾ ಓದುತ್ತೇವೆ.
ಇನ್ನು ಕೆಳಗೆ 10 ಸಮಭಾಗಗಳ ಆಯತವನ್ನ ಕೊಟ್ಟಿದೆ. ಅದರಲ್ಲಿ 2 ಭಾಗಕ್ಕೆ ಮಾತ್ರ ಹಸಿರು ಬಣ್ಣ ಹಚ್ಚು. ಇಲ್ಲಿ ನೋಡ್ರಿ, ಒಟ್ಟು 10 ಭಾಗಗಳದವು, 2 ಭಾಗಕ್ಕೆ ಬಣ್ಣ ಹಚ್ಚೈತಿ ಅಂದ್ರ ಒಟ್ಟು ಭಾಗಗಳು 10, 2 ಭಾಗಕ್ಕ ಬಣ್ಣ ಹಚ್ಚೈತಿ, 2 ಭಾಗಕ್ಕ ಬಣ್ಣ ಹಚ್ಚೈತಿ ಅಂದ್ರ 10ನೇ 2. ಭಿನ್ನರಾಶಿಯಲ್ಲಿ ಇದನ್ನ 10ನೇ 2 ಭಾಗ ಎಂದು ಹೇಳುತ್ತೇವೆ. ದಶಮಾಂಶವನ್ನ 0.0.2, ಕೆಳಗಡೆ 1 0 ಐತಿ ಅಂದ್ರ ನ್ಯೂಮರೇಟರ್ ಅಂಶದೊಳಗ ಒಂದು ಸಂಖ್ಯೆ ಬಲಗಡೆಯಿಂದ ಒಂದು ಸಂಖ್ಯೆ ಬಿಟ್ಟು ಬಿಂದು ಕೊಡ್ಬೇಕು ಈ ರೀತಿ. ಇನ್ನ ಎರಡನೇದ್ ನೋಡ್ರಿ, ಇದರಲ್ಲಿ 3 ಭಾಗಕ್ಕೆ ಮಾತ್ರ ನೀಲಿ ಬಣ್ಣ ಹಚ್ಚು ಅಂತ ಹೇಳ್ಯಾರ. ಅಂದ್ರೆ ಇದು ಏನಾಯ್ತು, ಒಟ್ಟು 10 ಭಾಗಗಳದವು, 3 ಭಾಗಕ್ಕೆ ಬಣ್ಣ ಭಿನ್ನ ರಾಶಿ ಒಳಗ 10ನೇ 3 ಆಯ್ತು, ದಶಮಾಂಶದೊಳಗ 0.3 ಆಗತ್ತ ಈ ರೀತಿ. ಇನ್ನ ಮುಂದಿನ ವೃತ್ತಗಳನ್ನ ಗಮನಿಸು. ಎಷ್ಟು ಭಾಗಗಳಿಗೆ ಬಣ್ಣ ಹಚ್ಚಲಾಗಿದೆ? ಒಂದು ಭಾಗಕ್ಕೆ ಬಣ್ಣ ಹಚ್ಚೈತಿ ಅಂದ್ರ ಒಟ್ಟು ಭಾಗಗಳು ಎಷ್ಟದವು? 10. ಎಷ್ಟು ಭಾಗಕ್ಕೆ ಬಣ್ಣ ಹಚ್ಚೈತಿ? ಒಂದು ಭಾಗಕ್ಕ. ಇದನ್ನ ಭಿನ್ನ ರಾಶಿಯಲ್ಲಿ ಬರೆದಾಗ ಭಿನ್ನ ರಾಶಿಯಲ್ಲಿ 10ನೇ 1 ಅಂದ್ರ ಇಲ್ಲಿ ಎಷ್ಟು ಭಾಗಕ್ಕೆ ಬಣ್ಣ ಹಚ್ಚೈತಿ ಅಂದ್ರ ಒಂದು ಭಾಗಕ್ಕೆ ಸಾಕು, ಇದಿಷ್ಟು ಸಾಕು. ದಶಮಾಂಶದಲ್ಲಿ 10ನೇ 1 0.1 ಎಂದು ಬರೆಯುತ್ತೇವೆ. ಇದನ್ನ ಓದೋದು 0.1 ಎಂದು ಓದುತ್ತೇವೆ. ಇಲ್ಲಿ ನೋಡ್ರಿ, ಒಟ್ಟು 10 ಭಾಗಗಳದವು, 2 ಭಾಗಕ್ಕೆ ಬಣ್ಣ ಹಚ್ಚೈತಿ. 10ನೇ 2 ದಶಮಾಂಶ ರೂಪದಲ್ಲಿ ಬರೆದಾಗ ನೋಡ್ರಿ, ಛೇದದೊಳಗ 1 0 ಐತಿ, ಆದ್ದರಿಂದ ಬಲಗಡೆಯಿಂದ ಒಂದು ಸ್ಥಾನ ಬಿಟ್ಟು ಬಿಂದು ಕೊಡಬೇಕು. ಇದನ್ನ 0.2 ಎಂದು ಓದುತ್ತೇವೆ. ಇನ್ನ 1 2 3 4 5 6 7 8 9 10 ಭಾಗಗಳದವು. 10ನೇ 3 ದಶಮಾಂಶ ರೂಪದಲ್ಲಿ ಬರೆದಾಗ 0.3 ಆಗುತ್ತೆ. ಅಂದ್ರ ದಶಮಾಂಶ ಮತ್ತು ಭಿನ್ನರಾಶಿಗಳು ಒಂದಕ್ಕೊಂದು ಹೇಗೆ ಸಂಬಂಧ ಹೊಂದಿವೆ ಎಂಬುದನ್ನ ಮೇಲಿನ ಉದಾಹರಣೆಯಿಂದ ನಮ್ಗೆ ಗೊತ್ತಾಗುತ್ತ. ಗಮನಿಸು, ದಶಮಾಂಶ ರೂಪದಲ್ಲಿ ವ್ಯಕ್ತಪಡಿಸಬೇಕಾದ ಒಟ್ಟು ಭಾಗವನ್ನ 10 ಸಮಭಾಗಗಳಾಗಿ ಮಾಡಿರಬೇಕು. ದಶ ಅಂದರೆ 10, ಅಂಶ ಎಂದರೆ ಒಂದು ಭಾಗ ಅಂತ.
ನೆಕ್ಸ್ಟ್, ಸಂಖ್ಯಾ ರೂಪದಲ್ಲಿ ಸಂಖ್ಯಾ ರೇಖೆಯಲ್ಲಿ ದಶಮಾಂಶವನ್ನ ತೋರಿಸುವುದು ಹೇಗೆ ಎಂದು ತಿಳಿಯೋಣ. ಇದು ಒಂದು ಸಂಖ್ಯಾ ರೇಖೆ ಕೊಟ್ರ 0ಯಿಂದ 10ರವರೆಗೂ ಸಂಖ್ಯೆಗಳದವು. ಈ ಸನ್ನಿವೇಶವನ್ನ ಗಮನಿಸು. ಸಂಖ್ಯೆ 1 ಮತ್ತು 2ರ ನಡುವೆ 10 ಗೆರೆಗಳು ಇರುತ್ತವೆ. ನೋಡ್ರಿ, 0, 0.1, 0.2 ಈ ರೀತಿ 1 ಅಂದ್ರ 1 ಮತ್ತು 2ರ ನಡುವೆ ಅಲ್ಲ, 0 ಮತ್ತು 1ರ ನಡುವೆ 10 ಗೆರೆಗಳದಾವಿಲ್ಲ. 0 ಮತ್ತು 0 ಮತ್ತು ಅಂದ್ರ 0 ಮತ್ತು 1ರ ನಡುವೆ ಇಲ್ಲಿ 10 ಗೆರೆಗಳದವು. 1 ಮತ್ತು 2ರ ನಡುವೆನೂ 10 ಗೆರೆಗಳದವು ಅಂತ ಇಟ್ಕೊಳ್ರಿ. ತೇಜು ಸಂಖ್ಯಾ ರೇಖೆಯ ಮೇಲೆ ಯಾವ ಬಿಂದುವಿನ ಮೇಲೆ ನಿಂತಿದ್ದಾಳೆ? 0.1 ಬಿಂದುವಿನ ಮೇಲೆ ನಿಂತಾಳ. ಇದನ್ನ ದಶಾಂಶವೆಂದು ಕರೆಯುತ್ತೇವೆ. ಹಸೀನಾ ಎಲ್ಲಿದ್ದಾಳೆ? 0.3. ಇಲ್ಲಿ ನೋಡ್ರಿ, 0.3 ಅಲ್ಲಿ ನಿಂತಾಳ. ಇನ್ನ ಮಂಜು ಎಲ್ಲದನ? 1ರೊಳಗ ನಿಂತ್ಕೊಂಡಾನ. ಎಲ್ಲೈತ್ ನೋಡ್ರಿ, 1ರೊಳಗ ಮಂಜು ನಿಂತ್ಕೊಂಡಾನ. ಗಮನಿಸು, ಸಂಖ್ಯಾ ರೇಖೆಯ ಎರಡು ಸಂಖ್ಯೆ ಅಂದರೆ 0ಯಿಂದ 1ರ ನಡುವೆ, 0ಯಿಂದ 1ರ ನಡುವೆ 10 ಸಮಭಾಗಗಳನ್ನ ಹೊಂದಿರುತ್ತದೆ. ಅಂದರೆ 10ನೇ 1 ಇಂಟು 1 ಅಂದ್ರ 10ನೇ 1. ಇದಕ್ಕ ದಶಾಂಶ ಅಂತ ಹೇಳ್ತಾರ. 10ನೇ 1 is equal to 0.1. ಸಂಖ್ಯೆ 10ರಲ್ಲಿ ಗಣನೆಗೆ ತೆಗೆದುಕೊಂಡ ಭಾಗಗಳನ್ನ ಸೂಚಿಸುತ್ತದೆ. ಇದು ಏನು ದಶಾಂಶ? ಸಂಖ್ಯೆ 10ರಲ್ಲಿ ಗಣನೆಗೆ ತೆಗೆದುಕೊಂಡ ಭಾಗಗಳನ್ನ ಸೂಚಿಸುತ್ತದೆ. ಇನ್ನ ಶತಾಂಶ ಅಂದ್ರ 100ರಲ್ಲಿ ಗಣನೆಗೆ ತೆಗೆದುಕೊಂಡ ಭಾಗಗಳನ್ನ ಸೂಚಿಸುತ್ತದೆ. ದಶಾಂಶ ಅಂದ್ರ 10, ಶತಾಂಶದಲ್ಲಿ 100ರಲ್ಲಿ ಗಣನೆಗೆ ತೆಗೆದುಕೊಂಡ ಭಾಗಗಳನ್ನ ಸೂಚಿಸುವುದು. 100ನೇ 1 ಅಂದ್ರ 0.01. ಇನ್ನ ಸ್ಥಾನ ಬೆಲೆ ಕೋಷ್ಟಕವನ್ನ ನೋಡ್ರಿ. 1000, 100, 10 ಬಿಡಿ. ಇದಾಗ್ಲೇ ನಿಮ್ಗೆ ಗೊತ್ತೈತಿ. ಇದ್ರ ಬಗ್ಗೆ ನೀವು ಆಗ್ಲೇ ಫ್ಯಾಮಿಲಿಯರ್ ಅದಿರಿ, ಅಂದ್ರ ಬಹಳ ಸಮೀಪ ಅದಿರಿ. ಇನ್ನು 10 ಮತ್ತು 100ನ್ನ ಸ್ಥಾನ ಬೆಲೆಯ ಕೋಷ್ಟಕದಲ್ಲಿ ಬರೆಯುವುದನ್ನ ಕಲಿತಿರುವೆ. ಆದರೆ 10ನೇ ಒಂದನ್ನ ಹೇಗೆ ಸೂಚಿಸುವೆ ಎಂಬುದನ್ನ ಯೋಚಿಸು. ಅದ್ರ ಹೆಂಗಂದ್ರ ಈಗ ಇಲ್ಲಿ ನೋಡ್ರಿ, ಈಗ ಬಿಡಿ 10, 100, 1000 ಇದು ನಿಮ್ಗೆ ಗೊತ್ತೈತಿ. ಇನ್ನ ದಶಾಂಶವನ್ನ 10ನೇ 1 ಅಂತ ಹೇಳ್ತೀವಿ. ಶತಾಂಶವನ್ನ 100ನೇ 1 ಅಂತ ಹೇಳ್ತೀವಿ. ನೆಕ್ಸ್ಟ್ ಬರೋದು ಸಹಸ್ರಾಂಶ. ಸಹಸ್ರಾಂಶ ಇದನ್ನ ನೀವು ಮುಂದೆ ಓದ್ತೀರಿ, 5ನೇ ಕ್ಲಾಸಿಗೆ ಓದ್ತೀರಿ. ಈಗ ಇಷ್ಟಿರ್ಲಿ.
ಇಲ್ಲಿ ಐತಲ್ಲ ಬಿಂದು, ಇದಕ್ಕ ದಶಮಾಂಶ ಬಿಂದು ಅಂತ ಹೇಳ್ತಾರ. ಈ ಕಡೆ ಬರೋ ಸಂಖ್ಯೆಗಳೆಲ್ಲ ಅಂದ್ರ ಎಡಗಡೆ ಬರೋ ಸಂಖ್ಯೆಗಳೆಲ್ಲ ಪೂರ್ಣಾಂಶಗಳು ಅಥವಾ ಪೂರ್ಣಾಂಕಗಳು ಅಂತ ಹೇಳ್ತಾರ. ಈ ಕಡೆ ಬರುವ ದಶಮಾಂಶ ಭಿನ್ನರಾಶಿಗಳನ್ನು ಸೂಚಿಸುತ್ತವೆ. ಇಲ್ಲೇ ಒಂದ್ ಪಟ್ಟಿ ಐತಿ, ನೋಡ್ಕೊಂಬಿಡ್ರಿ. ಭಿನ್ನರಾಶಿ, ಅಂಶ, ಛೇದ, ದಶಮಾಂಶ ರೂಪ. 10ನೇ 1, ಅಂಶ ಒಂದಿದೆ, ಛೇದ 10 ಇದೆ, ದಶಮಾಂಶ ರೂಪದಲ್ಲಿ 0.1. ಅದನ್ನು ಬರೆಯುವ ವಿಧಾನ. ಇನ್ನ ಇದೇ ರೀತಿ ಎರಡನೇದ್ ಬರ್ದಾಗ 10ನೇ 2, ಅಂಶದಲ್ಲಿ 2 ಇದೆ, ಛೇದದಲ್ಲಿ 10 ಇದೆ, ದಶಮಾಂಶ ರೂಪದಲ್ಲಿ 0.2. ಇನ್ನೊಂದು 100 ನೋಡ್ಬಿಡ್ರಿ, 100ನೇಯ 1, ಅಂಶದಲ್ಲಿ ಒಂದಿದೆ, ಛೇದದಲ್ಲಿ 100 ಇದೆ. ನೋಡ್ರಿ, ಛೇದದಲ್ಲಿ 2 ಸೊನ್ನೆ ಅದಾವಲ್ಲ, ಅದಕ್ಕೆ ಇದು ಬಲಗಡೆಯಿಂದ 2 ಸಂಖ್ಯೆ ಬಿಟ್ಟು ಬಿಂದು ಕೊಡಬೇಕು. 1 2, 0.01 ಎಂದು ಇದನ್ನು ಓದ್ತಾರ. ಇದೇ ರೀತಿ ಒಂದು ಬರ್ದೈತಿ. ಬಿಡಿ ಮತ್ತು ದಶಮಾಂಶಗಳ ನಡುವಿನ ಬಿಂದುವನ್ನ ದಶಮಾಂಶ ಬಿಂದು ಎಂದು ಹೇಳುವರು. ಈ ಬಿಂದು ಪೂರ್ಣಾಂಶ ಮತ್ತು ದಶಮಾಂಶ ಭಿನ್ನರಾಶಿಗಳನ್ನ ಬೇರ್ಪಡಿಸುತ್ತದೆ. ಹೌದು, ಗಮನಿಸು. ಒಂದು ಸಂಖ್ಯೆಯಲ್ಲಿ ದಶಮಾಂಶ ಬಿಂದು ಇದ್ದರೆ ಅದನ್ನ ದಶಮಾಂಶ ಭಿನ್ನರಾಶಿ ಎನ್ನುತ್ತೇವೆ. ದಶಮಾಂಶ ಭಿನ್ನರಾಶಿಯು ಭಿನ್ನರಾಶಿಯನ್ನ ತಿಳಿಸುವ ಇನ್ನೊಂದು ವಿಧಾನ. ಹೌದು. ದಶಮಾಂಶ ಭಿನ್ನರಾಶಿಗಳಲ್ಲಿನ ಛೇದವು 10, 100, 1000, 10,000, 1,00,000 ಈ ರೀತಿ ಮುಂದುವರಿಯುತ್ತದೆ. ಇನ್ನು ಅಭ್ಯಾಸವನ್ನ ನೋಡ್ರಿ. ಮುಂದಿನ ದಶಮಾಂಶಗಳನ್ನ ಓದಿ ಮತ್ತು ಪದಗಳಲ್ಲಿ ಬರೆಯಿರಿ ಅಂತ ಹೇಳ್ಯಾರ. ಇದನ್ನ ಹೆಂಗ್ ಬರ್ತೀವಿ? 0.0.2, 0.2 ಅಂತ ಬರಿತೀವಿ ಇದನ್ನ. 0.2 ಇಲ್ಲಿ ಬರೆದು ಬಿಡ್ತೀನಿ. 0.2 ಒಂದೇದ್ದು. 0.2 ಅಂತ ಬರಿತೀವಿ. ಎರಡನೇದ್ ನೋಡ್ರಿ, ಇದನ್ನು ಓದುವ ಕ್ರಮ 0.5, 0.5. ಇನ್ನು ಮೂರನೇದ್ ತಗೊಂಡಾಗ 0.7 ಓದುವ ಕ್ರಮ 0.7.
ಇದೇ ರೀತಿ ನಾವು ನಾಲ್ಕನೇದ್ದು 0.21 ಬರೆಯೋ ಕ್ರಮ ಪದಗಳಲ್ಲಿ ಬರೆದಾಗ 0.21, ಮತ್ತೆ 21 ಅನ್ಬಾರ್ದು, ಅದಕ್ಕೆ 2 1 ಅನ್ಬೇಕು. ನೆಕ್ಸ್ಟ್ ಐದನೇದ್ದು 0.02, 0.02. ಆರನೇದು ನೋಡ್ರಿ 0.15, 0.15. ಈ ರೀತಿ ನಾವು ಕೊಟ್ಟಿರುವ ದಶಮಾಂಶವನ್ನ ಓದ್ತೀವಿ ಮತ್ತ ಪದಗಳಲ್ಲಿ ಈ ರೀತಿ ಬರಿತೀವಿ. ಇನ್ನ ಎರಡನೇದ್ದು, ಮುಂದೆ ಕೊಟ್ಟಿರುವುದನ್ನ ಸಂಖ್ಯೆಗಳಲ್ಲಿ ಬರೆಯಿರಿ. 0.3, ಇದನ್ನ ಸಂಖ್ಯೆಯಲ್ಲಿ ಹೆಂಗ್ ಬರ್ತೀವಿ? 0.3, 0.6, 0.6, 0.7, 0.7, 0.04. ನೋಡ್ರಿ 0.04, 0.05, 0.05. ನೆಕ್ಸ್ಟ್, ಮುಂದಿನ ಭಿನ್ನರಾಶಿಗಳನ್ನ ದಶಮಾಂಶ ರೂಪದಲ್ಲಿ ಬರೆಯಿರಿ. ಈಗ ಭಿನ್ನರಾಶಿ ರೂಪದೊಳಗೆ ಕೊಟ್ಟರವರು ದಶಮಾಂಶ ರೂಪದೊಳಗೆ ಹತ್ತನೆಯ ಒಂದನ್ನ ನಾವು ಈಗಾಗಲೇ ಹೇಳೀನಿ 0.1 ಅಂತ ಬರಿತೀವಿ. ನೋಡ್ರಿ, ಛೇದದೊಳಗ 1 0 ಇದೆ, ಅದಕ್ಕ ಬಲಗಡೆಯಿಂದ ಒಂದ್ ಅಂಶದೊಳಗ ಒಂದ್ ಸಂಖ್ಯೆ ಬಿಟ್ಟು ಬಿಂದು ಕೊಡಬೇಕು ಅಂತ 0.2. ಇದೇ ರೀತಿ ಇದನ್ನ ಬರ್ದಾಗ 0.3 ಆಗುತ್ತವ. ಹತ್ತನೆಯ ಮೂರನ್ನ ದಶಮಾಂಶದಲ್ಲಿ 0.3 ಅಂತ ಬರಿತೀವಿ. ಇದನ್ನ 0.5 ಆಗುತ್ತ. ಹತ್ತನೇ ಐದು 0.5 ಆಗುತ್ತ. ಇನ್ನ ನೂರನೇ ಎರಡು ಐತಿ, ಇದನ್ನ ಹೆಂಗ್ ಬರ್ತೀವಿ? 0.02. ಇಲ್ಲಿ 2 ಸೊನ್ನೆ ಅದವು ಛೇದದೊಳಗ, ಆದ್ದರಿಂದ ಅಂಶದಲ್ಲಿ ಬಲಗಡೆಯಿಂದ 2 ಸಂಖ್ಯೆ ಬಿಟ್ಟು ಬಿಂದು ಕೊಡಬೇಕು ಅಂತ. ಇನ್ನು ಆರನೇದ್ದು ನೂರನೇ ಐದನ್ನ 0.05 ಅಂತ ಬರಿತೀವಿ. ಇದಿಷ್ಟು ಈ ವಿಡಿಯೋದಲ್ಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರ ಒಂದ್ ಲೈಕ್ ಮಾಡಿ, ಇದನ್ನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕನ್ ಅನ್ನು ಒತ್ತಿ. ಧನ್ಯವಾದಗಳು.